ಹಾಯ್, ನಮಸ್ತೆ ಎಲ್ಲರಿಗೂ. ರೈತರ ವ್ಲಾಗ್ಸ್ ನೋಡತ್ತಿರೋರಿಗೆ ತುಂಬ ತುಂಬ ಧನ್ಯವಾದಗಳು. Ashwinib farmer life subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ಕೆಲಸ ಬಂದು 7 ಗಂಟೆಗೆ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಇವತ್ತು ಜಾತ್ರೆ ಐತಿ, ಹಾಗಾಗಿ ಎಲ್ಲ ಅಡುಗೆ ಕೆಲಸನ ಜಾಸ್ತಿ ಇರೋದ. ಹಾಗಾಗಿ ಇವತ್ತಿನ ಲಾಗ ಏನೇನೈತೆ ಅಂತ ನೋಡ್ಕೊಂಬರೋಣ ಬರ್ರಿ. ಇವಾಗ ನೋಡ್ರಿ, ಚಪಾತಿ ಮಾಡೀನಿ. ಆಲ್ರೆಡಿ ಬದ್ನಿಕಾಯಿ ಪಲ್ಯ ಮಾಡಿ ಹುಡುಗರಿಗೆಲ್ಲ ಬುತ್ತಿ ಕಟ್ಟೀನಿ, ಅವ್ರು ಹೋಗ್ಯಾರ ಈಗ. ಆದ್ಮೇಲೆ ನಾ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡೀನಿ ಆಲ್ರೆಡಿ. ಮತ್ತು ಬ್ಯಾಳಿ ಕುದಿಯಾಕ ಇಡ್ಬೇಕಂತೇಳಿ ನೀರು ಇಟ್ಟೇನಿ, ಒಂದು ಕಡೆ ಚಹಾ ಇಟ್ಟೇನಿ. ನಾನು ಚಹಾ ಕುಡಿಬೇಕಂತೇಳಿ ಇವಾಗ ಚಹಾ ಮಾಡ್ಕೊಂಡು ಕುಡಿಲಾತೀನಿ. ಆಲ್ರೆಡಿ ಟೈಮ್ 9 ಗಂಟೆ ಆಗಕ್ಕೆ ಬಂದಿತ್ತು ನೋಡ್ರಿ ಇವಾಗ. ಸೊ ಹುಡುಗರು ಸಾಲಿಗೆ ಹೋಗಿದ್ದು ಇಷ್ಟೊತ್ತಿಗೆ ನೋಡ್ರಿ. ಇವೆಲ್ಲ ಮನೆ ತುಂಬ ಒಗದಾಡ್ಬಿಟ್ರ. ಗುಂಡಂತರು ಚಿನ್ನಿ ಗುಂಡಿ ಕೂಡಿಸಿ ಇಬ್ಬರು ಅಷ್ಟು ಇದನ್ನು ಮಾಡತ್ತಿರ. ಅತ್ತಿ ಬ್ಯಾಳಿ ಆಲ್ರೆಡಿ ಕೇರ್ಕೊಂಬರಕ್ಕೆ ಹೋಗಿದ್ರು ಹೊರಗೆ. ಜಾತ್ರೆ ಐತೆ ಅಂಥೇಳಿ ನಮ್ಮ ಯಜಮಾನ್ರು ಮೇವು ತರಕ್ಕೆ ಹೋಗಿದ್ರು. ಅದಕ್ಕೆ ಮಲ್ಲೂನು ಹೋದ ಗಾಡಿ ತೊಗೊಂಡು ಅಲ್ಲೇ ಇಬ್ಬರು ಕೂಡ್ಸಿ ಭಾಳಷ್ಟು ಮೇವು ತರಕ್ಕೆ ಹೋಗ್ಯಾರು. ಚಹಾ ಕುಡಿ ನೀವು ಬರ್ರಿ ಎಲ್ಲರೂ. ನಮಗೂ ಡೈಲಿ ಒಂದು ಬಟ್ಲು ಬೇಕು. ಬೆಳಿಗ್ಗೆ ಒಂದಿಷ್ಟು ಬಟ್ಲು ಕುಡಿದ್ರೆ ಆತ, ಸಂಜೆ ತನಕ ಅಂತೂ ಚಹಾ ಕಡೆ ನಾವು ತಿರುಗಿ ನೋಡಂಗಿಲ್ಲ. ಸೊ ಇವಾಗ ಕುಕ್ಕರ ಆಲ್ರೆಡಿ ಅಷ್ಟು ಕುದಿಯಾಕ ಇಟ್ಟು ಕೆಶಿಂದ ನಾನು ಆಡ ಹಿಂಡಕ್ಕೆ ಹೊಂಟೀನಿ. ಆಡ ಮತ್ತು ಟೈಮ್ ಭಾಳ ಆಗಿತ್ತಲ್ಲ, ಹಾಗಾಗಿ ಆಡ ಹಿಂಡಿಟ್ನಿ ಅಂದ್ರೆ ಗೌಳೆ ದೌಡ್ ಬರಾತನೀಗ. ಹಾಗಾಗಿ ವಾಪಸ್ ಬರೋಷ್ಟರಲ್ಲಿ ಬ್ಯಾಳೆ ಮಸ್ತ್ ಪಕ್ಕಿ ಕುದ್ಬಿಟ್ಟಿದ್ದು, ಕುದ ಒಟ್ಟು ನೀರು ಸಿಕ್ಕೆ ಉಳ್ದಿದ್ದಿಲ್ಲ. ಆಮ್ಯಾಗ ಅತ್ತಿ ಹುಳಿ ಮಾಡಾಕತ್ತಿರು, ನಾ ತುಂಬಿಟ್ಟೀನಿ. ಇಷ್ಟೆಲ್ಲ ತುಂಬಿ ನೋಡ್ರಿ. ಈಗ ಸ್ವಲ್ಪ ಹೋಳ್ಗಿಗೆ ಹಿಟ್ಟು ನಾದಿಟ್ಟಿದ್ದು. ಇವಾಗ ನೀರು ಇಟ್ಕೊಂಡೀನಿ ಒಂದು ಬೊಗಾನ್ಯಾಗ. ಅದ್ರ ಮ್ಯಾಗ ಇದು ಬ್ಯಾಳಿ ಬಸಿ ಚಾನಿಗೆ ಅಂತಾರಲ್ಲ, ಅದನ್ನಿಟ್ಟು ಅದ್ರಾಗ ಇಟ್ಟು ಕುದಿಸಿದ್ರೆ ಭಾಳ ಸಹ ಹಿಡಿತಾವು. ಸಣ್ಣ ಚಾನ್ಗಿ ಅಂದ್ರೆ ಬ್ಯಾಳಿ ಹೂರ್ಣ ಅರಿವು ಚಾನಿಗ್ಯಾಗ ಇಟ್ರೆ ಸ್ವಲ್ಪ ಹಿಡಿತಾವ. ಅದಕ್ಕೆ ನಾನು ದೊಡ್ಡದಾಗಿ ಜಲ್ದಿ ಜಲ್ದಿ ಕುದಿಸ್ಬೇಕಂತೇಳಿ ಬೋಗನ್ ಮ್ಯಾಗ ಮುಚ್ಚಿಟ್ಟು ಇವಾಗ ಈ ಥರ ಕಡ್ಬ ಇಟ್ಕೊಂಡು ಕೇಶಿಂದ ಒಂದು ಮ್ಯಾಲ ಪ್ಲೇಟ್ ಮುಚ್ಕೊಳತ್ತೀನಿ. ಇಷ್ಟ ಅದು ನೋಡ್ರಿ, ಒಂದು ಸರ್ತಿಗೆ ಅಷ್ಟು ಕುದಿಸಿ ತೆಗೆದ್ನಿ. ಮತ್ತೊಂದು ದಿವಸ ಹಾಕಾತೀನಿ. ಇವಾಗ ಅಷ್ಟೇ ಹಾಕಿ ಮುಚ್ಚೇನಿ. ಇವಾಗ ಮತ್ತೊಂದು ಸಾರಿ ಅವು ಕುದ್ದಾವೇನಂತೇಳಿ ನೋಡೋಷ್ಟರಲ್ಲಿ ಕುದ್ದಿದ್ದು ಚಲೋ ತಂಗೇನ ಅವನು ತೆಗೆದಿಟ್ಟೇನಿ. ಇವಾಗ ಅತ್ತಿ ಹೋಳ್ಗೆ ಮಾಡ್ತಂತ ಮಾಡಾಕತ್ರ ಅವ್ರ. ಎಷ್ಟು ಮಸ್ತ್ ಮಾಡ್ಯಾರ ನೋಡ್ರಿ. ನಾನು ಇವಾಗ ಬುಟ್ಟಿ ತೊಗೊಂಡು ಒಗ್ಯಾನ ಒಗ್ಯಾಕ ಹೊಂಟನು ನೋಡ್ರಿ, ಎಷ್ಟು ಮೇವು ತಂದಾರಂತ. ಇದು 2 ದಿನ ಆಗಬೇಕಲ್ಲ, ಹಾಗಾಗಿ ಜಾತ್ರೆಯಾಗ ತರೋದಾಗಂಗಿಲ್ಲ. ಇವಾಗ ನಾವು ಒಗ್ಯಾನ ಒಕ್ಕೊಂಬನ್ನಿ. ಬರೋಷ್ಟಿಗೆ ಅಲ್ಲಿ ಬದ್ನಿಕಾಯಿ ಆಗಿದ್ದು ಗಿಡದಾಗ ನೋಡ್ಸಲು ಹುಳು ಭಾಳ ಆಗಿತ್ತು. ಹಂಗೆ ಹುಡುಕ್ಯಾಡತ್ತೀನಿ. ಸಣ್ಣ ಮಿಡಿಗಾಯಿನೂ ಆಗ್ಯಾವ, ಮಸ್ತ್ ಕಾಯಿ ಆಗ್ಲತ್ತಾವ ಈಗ. ಮತ್ತು ಅಲ್ಲೊಂದು ಇನ್ನೊಂದು ಕಾಯಿ ಐತೆ ನೋಡೋಷ್ಟ್ರಲ್ಲಿ ಅರ್ಧ ಎಲ್ಲ ತಿಂದ ಬಿಟ್ಟವು. ಶಂಕದ ಹುಳ ಎಲ್ಲ ಹಾಗೆ ಮಾಡ್ತಾವು. ಅದ್ರಾಗ ಎರಿ ಸುಕೆ ತಿನ್ನಾಕತ್ಬಿಟ್ಟಿದ್ವು. ಅದ್ರಾಗ ಸುಮ್ಮ ಅದನ್ನ ಅಲ್ಲೇ ಬಿಟ್ಟು ಬನ್ನಿ, ಅವ ತಿನ್ನುವಲ್ಯಾಕಂತ ಹೇಳಿ. ಹೆಂಗೋ ಹಾಳಾಗೈತೆ ಅಲ್ಲ ಅದಕ್ಕಂದ. ಮತ್ತು ಗಿಡದಾಗೆಲ್ಲ ಹೂವು ಅದು ಫುಲ್ ಆಗ್ಯಾವ ಎಲ್ಲ ಕಡೆ. ಈ ಸಣ್ಣ ಸಣ್ಣ ಮಿಡಿಗಾಯಿನೂ ಭಾಳ ಆಗ್ಯಾವು. ಅದಾಗಣ ಬಂದ ಒಂದು ಸ್ವಲ್ಪ ಎಮ್ಮೆ ಭಾಳ ಜಿಗ್ಯಾಡತ್ತಿತ್ತು. ನೀರೇ ಆಗೈತೆ ಆಂಬಲ್ ಅಂತೇಳಿ ನೀರು ಇಟ್ನಿ, ಕುಡಿಯಾಕತ್ತಿತ್ತು. ಎಮ್ಮೆ ಎಲ್ಲ ಗಲೀಜು ಭಾಳ ಆಗ್ಯಾವು. ಯಾಕಂದ್ರೆ ಒಂದಿಟ್ಟು ಸುಂಕ್ರ ಮಳೆ ಆತ್ಲ, ಹೊರಗೆ ವಾಡಿ ಹೋಗಿತ್ತೀವಲ್ಲ, ಹಾಗಾಗಿ ಗಲೀಜು ಆಗ್ಯಾವ, ತೊಳಿಬೇಕು ಸ್ವಲ್ಪ. ಈಗ ಮುಂಜಾನೆ ಲೈಟ್ ಅದಾವ, ಹಾಗಾಗಿ ತೊಳ್ಯಾಕೆ ಹೋಗಿಲ್ಲ, ತಂಪು ಇರ್ತೈತೆ ಅಂತ. ಆಮ್ಯಾಗ ನಾ ದನಗಳಿಗೆಲ್ಲ ಮೇವು ಹಾಕೀನಿ. ಯಜಮಾನ್ರು ಗಿಡ ಹತ್ತಿ ಆಡುಗಳು ತಪ್ಪಲ ಕಡಿಯತ್ತಾರ. ಈಗ ಮಲು ದೇವ್ರಿಗೆ ಹೊಂಟಿದ ಬಾನ ಕಟ್ಟಿ ಕೊಟ್ಟ. ಕಠಿಣ ಸಾಂಬಾರು ಮಾಡಾಕ ಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಎಲ್ಲ ಮಿಕ್ಸಿಗೆ ಹಾಕಿ ಇಟ್ಟೀನಿ. ಕರಿಬೇವು, ಕೊತ್ತಂಬರಿ ಇಲ್ಲತ್ತೆ ಹೊಲ್ದಾಗ ತರಾಕೆ ಹೋಗೀನಿ. ನಮ್ಮ ರೈತರ ಮಂದಿನ ಹಂಗೆ ಅಲ್ಲನ್ರಿ, ಹೊಲ್ದಾಗ ಆಲ್ರೆಡಿ ಅಂದ್ರೆ ಆನ್ ಸ್ಪಾಟ್ ತೊಗೊಂಬಂದು ಮಾಡ್ತೇವೆ ನಾವು. ಅಲ್ಲಿ ಗಿಡದಾಗ ಚಲೋ ಐತಿ, ಮನೆ ಮುಂದಿಂದೆಲ್ಲ ಭಾಳ ಸುಮಾರಾಗಿರ್ತೈತಿ ದಿನಕ್ಕೆ ಕರಿಬೇವು ಅಲ್ಲಿ ಚಲೋ ಐತಿ ಅಂತ ಹೇಳಿ ಅಲ್ಲಿ ಹೋಗಿ ಗಿಡದಾಗಿಂದ ತೊಗೊಂಡು ಬಂದು, ಆಮೇಲೆ ಕೊತ್ತಂಬರಿನೂ ತೊಗೊಂಬಂದು ಎರಡು ಕೂಡಿಸಿ ಮಿಕ್ಸಿಗೆ ಹಾಕಿ ಅದ್ರಾಗ ಸ್ವಲ್ಪ ಹವೇಜ್ ಹಾಕ್ಬೇಕು, ಮಸ್ತ್ ಆಗ್ತೈತಿ. ಸಾಂಬಾರ್ಗೆ ಹವೇಜ್ ಹಾಕಬೇಕು, ಹಾಕಿದ್ರನ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಒಟ್ಟು ಮಾಡಿ ನೋಡ್ರಿ ಒಂದ್ಸಲ. ನಾನು ಈಗ ಸಾಂಬಾರು ಮಾಡೀನಿ, ಅತ್ತಿ ಆಲ್ರೆಡಿ ಎಲ್ಲ ದೇವರಿಗೆಲ್ಲ ಬಾಣ ಹಚ್ಚತ್ತಿರ. ನಮ್ಮ ಊರಾಗ ದೇವ್ರು ಭಾಳ ಅದಾವ, ಅದ್ರಾಗ ಎಲ್ಲ ಡಬಲ್ ಡಬಲ್ ಅದಾವ. ಹಾಗಾಗಿ ಎಲ್ಲಕ್ಕೂ ಅನ್ನ ಸ್ವಲ್ಪ ಕಡಬ ಹಚ್ಚಿದ್ವು, ಒಂದು ಬುಟ್ಟಿ ಕಟ್ಟಿ ಕೊಟ್ಟಿವು. ತೆಂಗಿನಕಾಯಿ ಒಂದು ಚೀಲ ಆಗೈತಿ, ಒಂದು ಚೀಲ ಬಾಣ ಆಗೈತಿ. ಇವಾಗ ಕೊಬ್ಬರಿ ಒಡ್ಕೊಂಬಂದಿದ್ರಲ್ಲ, ಹಾಗಾಗಿ ಈಡ್ ದಿನ ಕೊಬ್ಬರಿ ಒಡೆಯಂಗಿಲ್ಲ ತೆಂಗಿನಕಾಯಿ. ಸೊ ಇವಾಗ ಅದನ್ನು ಜಜ್ಜಿ ಸಾಂಬಾರು ಕಟ್ಟಿ ಹಾಕಿದ್ರೆ ಮಸ್ತ್ ಆಗ್ತೈತಿ. ಈ ಥರ ಅವಳು ಚೌಳಿ ಇತ್ತಂದ್ರೆ ಇನ್ನೂ ಚೆನ್ನಾಗಿ ಆಗ್ತೈತಿ ಅಂತೇಳಿ ನಾನು ಅದನ್ನು ಅವಳು ಚೌಳಿ ಜಜ್ಕೊಂಡ ಇವಾಗ ಸಾಂಬಾರು ಮಾಡೀನಿ ನೋಡ್ರಿ, ಮಸ್ತ್ ಹೆಂಗಾಗೈತಿ. ಆಮೇಲೆ ಗುಂಡಿ ಹಾಲು ಕುಡಿತೀನಂದಳು, ಹಾಲು ಕೊಟ್ನಿ. ಮತ್ತು ಎಲ್ಲ ಅಡುಗೆನೂ ಆಗೈತಿ, ಹಾಲು, ಸಾರು, ಅನ್ನ ಎಲ್ಲ ರೆಡಿನ ಐತಿ. ಇನ್ನೇನು ಬಾಕಿ ರೀ, ಊಟ ಒಂದ. ಹಾಗಾಗಿ ಊಟ ಮಾಡತ್ತನು, ಊಟ ಮಾಡ್ಬರ್ರಿ ಎಲ್ಲರೂ. ಅಲ್ಲಿ ನೋಡ್ರಿ, ಒಂದು ನಾಲ್ಕು ಕಡ್ಬ ತೆಗ್ದಿಟ್ಟಾಳ ನಮ್ಮ ಆಯಿ, ಬಾಣಕ್ಕೆ ಹಚ್ಚು ನನ್ನೆ ಎಲ್ಲ ಸಾಲಿ ಬಿಡಲಿ ಅಂತ. ಆದ್ರೆ ತೇಜು ಬಂದು ತಿಂತಾನಂತೇಳಿ ನಾಲ್ಕು ಕಡ್ಬ ಬೇರೆ ತೆಗ್ದು ಇಡ್ಸ್ಯಾರ. ಎಷ್ಟು ಪ್ರೀತಿ ಅಲ್ರಿ ಮೊಮ್ಮಕ್ಳ ಮ್ಯಾಗ ಆಯಿಗಳಿಗೆ. ಈ ಥರ ಆಯಿ ಪ್ರೀತಿ ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು. ನಮಗೆ ಅದೃಷ್ಟನೇ ಇಲ್ಲ, ಅದ್ರಾಗ ನಾವು ದುರಾದೃಷ್ಟ ಅಂತಾರಂತ ಹೇಳ್ಬೋದು. ಅವ್ರ ಪ್ರೀತಿ ಹೆಂಗೆ ಇರ್ತೈತಿ ಏನು ಏನು ಕಾಣಲೇ ಇಲ್ಲ ನಾನು. ಸೊ ಇವಾಗ ನಾನು ಹೋಳ್ಗೆ ಮತ್ತು ಹಾಲು ಹಾಕೊಂಡು ಸೈಡ್ ಅನ್ನ ಸಾರು ಇಟ್ಕೊಂಡು ತಿನ್ನತ್ತೀನಿ. ಈ ಥರ ತಿನ್ನೋದ್ರಿಂದ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಹತ್ತತ್ರಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಆಮ್ಯಾಗ ಇನ್ನೇನು ಊಟ ಆಗಾನ ಬಾಂಡೆನೆಲ್ಲ ಸಿಕ್ಕಾಪಟ್ಟೆ ಬಾಂಡೆ ಕೊಳೆ ಆಗಿಬಿಟ್ಟಿದ್ದು. ಆತಿ ತೆಗ್ದು ಕೊಡಾತಿರು, ನಾ ತಿಕ್ಕಾಕ ಹೊಂಟೀನಿ. ಗುಂಡಿ ನೋಡ್ರಿ, ನಾನು ನೀರು ಕುಡಿಸ್ತೇನೆ, ಟೈಮ್ ಆಗೈತೆ ಅಂತ ಹೇಳಿ ನೀರು ಕುಡ್ಸಾತ ಬುಟ್ಟ್ಯಾಗ ಓದೋ ಚರಿಗಿಲಿ ಹಾಕಿ ಆಯಿನೂ ನೀರು ಕುಡ್ಸಾಕತ್ತಿಳು. ಇವಾಗ ನಾನು ಬಾಂಡೆ ತಿಕ್ಕೋದೈತ್ಲ, ಬಾಂಡೆ ತಿಕ್ಕಾತೀನಿ. ಮತ್ತು ಅಲ್ಲಿ ಅದಕ್ಕೆ ಹೋರಿ ಕರಿ ನೀರು ಕುಡಿಸೆ. ಈಗ ಬಾಂಡೆ ತೊಳಿಲಾಕ ಬಂದಳ ಗುಂಡಿ. ಯಾಕವ್ವ ಸುಮ್ಮ ಕುಂದ್ರೋಗಂದ್ರೆ ಕೇಳಂಗೇ ಇಲ್ಲ. ನಾ ಎಲ್ಲ ಕೆಲಸ ಮಾಡ್ತೀನಂತ ನೀ ಯಾಕೆ ಬ್ಯಾಡ ಅಂತಿ ಅಂತ ಕೇಳ್ತಾಳೆ ಆಕಿ ನನಗೆ, ಏನ್ರಿ ಕೆಲಸ ಮಾಡಬೇಡ ಅಂದ್ರೆ. ಸೊ ಆಗ ಹಾಗಾಗಿ ನಾ ಯಾವುದೇ ಕೆಲಸ ಬ್ಯಾಡ ಅನ್ನಂಗಿಲ್ಲ. ಆಮ್ಯಾಗ ಆತಿ ಒದ್ರಿಳು, ಎಮ್ಮಿಗೆ ಏನೋ ಕಚ್ಚಾಗಿತ್ತು ಅಂತ ಬೆಳಿಗ್ಗೆ ನೋಡೋಣ ಬಾ ಅಂದಳು. ನೋಡೋಷ್ಟರಲ್ಲಿ ಅವ್ರಿಗೆ ಕಾಣಿಸಿದಿಲ್ಲ, ಅಗದಿ ಸೂಕ್ಷ್ಮವಾಗಿ ಅದ್ರಾಗ ಹುಳ ಆಗಿದ್ದು. ಹಾಗಾಗಿ ನಾ ಮೊದಲ ಹೀರಿಕಾಯಿ ಇರಲಿಲ್ಲ, ಹಾಗಲಕಾಯಿ ತಪ್ಪಲ ಹಿಂಡೀನಿ. ಅಲ್ಲಿ ಕಾಣಿಸಾತಿರ್ಬೋದು, ಭಾಳ ಲಕ್ಸ್ ಕೊಟ್ಟು ನೋಡ್ರಿ, ಅಷ್ಟು ಹಿಂಗೆ ಅಗದಿ ಸಣ್ಣ ಅಂದ್ರೆ ಸಣ್ಣ ಅದಾವ. ಅದಕ್ಕೆ ಅಲ್ಲಿ ಬಳ್ಳಿ ಹುಡ್ಕ್ಯಾಡಕ್ಕೆ ಹೋಗೀನಿ, ಅದು ಇದ್ರ ಬಳ್ಳಿ ಸಿಗಲಿಲ್ಲ. ಅಲ್ಲಿ ಒಂದು ಗಿಡ ನೋಡಿದೆ ನಾನು, ಇದಕ್ಕೆ ನೋಡ್ರಿ ಒಂದು ಎಲೆ ಇಲ್ಲ. ಇದು ಯಾವ ಗಿಡ ಅಂತ ನನಗೆ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ನೀರಂತೂ ಫುಲ್ ಬಂದೈತಿ ಕಿನಾಲ್ದಾಗ. ಬರಾನ ನಾನು ಮೊದಲು ಎರಡನೇದು ಮನೆ ಮದ್ದು ಅಂದ್ರೆ ಈ ಥರ ಅರ್ಶಿನ ಪುಡಿ ಉಪ್ಪು ಮಿಕ್ಸ್ ಮಾಡಿ ಹಚ್ತೇನೆ ಯಾವಾಗಲಾದ್ರೂ. ಯಾವುದಕ್ಕಾದ್ರೂ ಹುಳ ಬಿದ್ದ ಕೂಡಲೇ ಸಣ್ಣ ಅವು ಇನ್ನೂ ಸಣ್ಣ ಇರ್ತಾವಲ್ಲ, ಅವಾಗ ಈ ಥರ ಹಾಕೋದ್ರಿಂದ ದೌಡ ಸಾಯ್ತಾವೆ. ಅದ್ರಾಗ ಅರ್ಶಿನ ಪುಡಿ ಅದ್ರಾಗ ಮೊದ್ಲು ತುಂಬ ಇದನ್ನು ಶಕ್ತಿ ಇರ್ತೈತೆ ಅದ್ರಾಗ. ಹಾಗಾಗಿ ಎರಡು ಈಗ ಹಚ್ಚೇನಿ. ಉಣ್ಣಿನೂ ಭಾಳ ಆಗ್ಯಾವ ಅಲ್ಲಿ ಹತ್ಕೊಂಡವ. ಹಾಗಾಗಿ ಅಲ್ಲಿ ಏನು ಕಚ್ಚಾಗಿತ್ತೇನೋ, ಹಾಗಾಗಿ ಹುಳ ಆಗ್ಯಾವ ಸಣ್ಣನು. ಅದಕ್ಕೆ ಈಗ ಅತ್ತಿ ನೀರು ಕುಡಿಸಿ ಹೆಂಡಿ ತೆಗಿಯತ್ತಾರ. ನಾನು ಮೇವು ಹಾಕ್ಬೇಕಂತೆ ಬಂದೀನಿ. ಕೊರ್ದದ ಮೇವು ಇನ್ನೂ ಭಾಳ ಉಳ್ದಿತ್ತು. ಸೊ ವಾಡಿ ಒಗಿಲಿಲ್ಲ, ಅದನ್ನ ಹಾಕಾತೀನಿ. ಅನ್ನೋಷ್ಟ್ರಾಗ ಗುಂಡಿ ಮತ್ತೆ ಬುಟ್ಟಿ ತೊಗೊಂಬರಾಕತ್ತಾಳ ಆಕಿ. ನಾನು ಮೇವು ಹಾಕ್ತೇನೆ ಅಂತ ಅತ್ತಿ ಹೇಳಾತಿಳು. ಎಲ್ಲ ಆಕಿನ ಬಿಡಿಸು, ನೀನ ಮಾಡ್ದಾಗದ ಅಂಥೇಳಿ. ಇಲ್ಲ, ಇಬ್ಬರು ಕುಡ್ಸಿ ಮಾಡ್ತೀವಂತ ಆಕಿ ಹೇಳಾಕತ್ತಿದ್ಲಲ್ಲಿ. ಸೊ ಆಕಿನೂ ಒಂದೆರಡು ದನಕ್ಕೆ ಮೇವು ಹಾಕಿಳ, ನಾಟ್ ಮೇವು ಹಾಕಿ. ನೋಡ್ರಿ, ಇವಾಗ ಹ್ಯಾಂಡ್ ಬಿಲ್ ಅದ, ಅದ್ರದ ತೋರಿಸ್ಬೇಕಂತ ವಿಡಿಯೋ ಮಾಡಾಕತ್ರ. ಅದು ಸಾಧು ಕೋಕಿಲ ಚಾಪಿ ಸುತ್ತಿದಾಗ ಹಿಂಬರ್ಕಿ ತಕೊಂಡಾನ, ಮುಂಬರ್ಕಿ ಸುತ್ಕೊಂಬರ್ತೈತಿ, ಮುಂಬರ್ಕಿ ಹೋದಾಗ ಹಿಂಬರ್ಕಿ ಸುತ್ಕೊಂಬರ್ತೈತಿ, ಹಂಗೆ ಮಾಡಾಕತ್ತೈತಿ. ಒಂಥರ ತಮಾಷೆನೇ ಆಯ್ತದ.
ನಮ್ಮೂರ ಜಾತ್ರ್ಯಾಗ ಸ್ಪರ್ಧೆಗಳು ಭಾಳ ಇರ್ತಾವೆ. ಹಂಗೆ ಇವತ್ತು ಏನೇನು ಸ್ಪರ್ಧೆ ಅದ ಅಂಥೇಳಿ ತೋರಿಸ್ತೀನಿ ಬರ್ರಿ. ಇಲ್ಲಿ ಒಳ್ಳೆ ಒಂದು ವಚನ ಕೊಟ್ಟಾರ ನೋಡ್ರಿ, ಎಷ್ಟು ಮಸ್ತ್ ಐತಿ. ಜಗದೊಳಗಣ ಸೂರ್ಯನಂತೆ, ಭೂಮಿಯೊಳಗಣ ದ್ರವ್ಯದಂತೆ, ಕಾಷ್ಟದೊಳಗಿನ ಪಾವಕದಂತೆ, ಪುಷ್ಪದೊಳಗಣ ಪರಿಮಳದಂತೆ, ಕ್ಷೀರದೊಳಗಣ ಘೃತದಂತೆ ಇದಿರುವರಯ್ಯ ಕಾಡಿನೊಳಗಾದ ಶಂಕರಪ್ರಿಯ ಚನ್ನ ಕದಂಬಲಿಂಗ ನಿರ್ಮಾಯ ಪ್ರಭುವೇ ಅಂತ ಎಷ್ಟು ಚಂದ ಕೊಟ್ಟಾರ ನೋಡ್ರಿ. ಆಮ್ಯಾಗ ಇಲ್ಲೊಂದು ಐತಿ, ಇದು ಎಷ್ಟು ಮಸ್ತ್ ಐತಿ ನೋಡ್ರಿ. ಮಾನವರಿಗೆ ಮರ್ತ್ಯಲೋಕ, ದೇವರಿಗೆ ದೇವಲೋಕ, ಉಳಿದ ಪ್ರಾಣಿಗಳಿಗೆ ಯಮಲೋಕ, ಎನಗೆ ಇನ್ಯಾವ ಲೋಕವಿಲ್ಲ ಕಾಣ, ಕಾಡಿನೊಳಗಾದ ಶಂಕರಪ್ರಿಯ ಚನ್ನ ಕದಂಬಲಿಂಗ ನಿರ್ಮಾಯ ಪ್ರಭುವೇ. ಎಷ್ಟು ಚಂದ ಕೊಟ್ಟಾರ ನೋಡ್ರಿ ವಚನ. ಆಮ್ಯಾಗ ತೇರ ಇಲ್ಲೈತಿ ನೋಡ್ರಿ, ಈ ಥರ ಇರ್ತೈತಿ, ಮಸ್ತ್ ಇರ್ತೈತಿ. ಸಂಜೆನ್ಯಾಗ ವಿಡಿಯೋ ಮಾಡ್ಕೊಂಡ ನಾಳೆಗೆ ಅಪ್ಲೋಡ್ ಮಾಡ್ತೇನೆ ನೋಡ್ರಿ. ಮತ್ತು ಸೋಮವಾರ ನಿನ್ನೆ ಏನಿದ್ವು ಅಂದ್ರೆ ಹಗ್ಗ ಜಗ್ಗುದ ಇಲ್ಲೈತಿ ನೋಡ್ರಿ, ಓಪನ್ ಹಗ್ಗ ಜಗ್ಗು ಸ್ಪರ್ಧೆ ಇತ್ತು ಈ ಥರ ಗಂಡು ಮಕ್ಳದ. ನಿನ್ನೆ ಪ್ರವೇಶ ಫೀ 500 ಐತಿ. ಹಂಗೆ ಫಸ್ಟ್ನೇ ಬಹುಮಾನ ಬಂದು 1500 ಐತಿ, 15,000 ಐತಿ, ಸಾರಿ. ಮತ್ತು ಇವತ್ತು ಮಂಗಳವಾರ ಅಲ್ಲ, ಇವತ್ತಿನ ದಿನ ಏನೈತಿ, ತೆರಬಂಡಿ ಐತಿ ನೋಡ್ರಿ. ಇಲ್ಲಿ ತೆರಬಂಡಿ ಐತಿ ಇವತ್ತು, ಮಸ್ತ್ ಇರ್ತೈತಿ ಒಟ್ಟು. ನಾವು ಗಂಡು ಮಕ್ಳೆಲ್ಲರೂ ಹೋಗಿರ್ತಾರೆ ನೋಡ್ಲಾಕ. ಫಸ್ಟ್ನೇ ಬಹುಮಾನ ಬಂದ HF deluxe ತಂತಾರಲ್ಲ, HF 100 bike ಐತಿ.
ಬಹುಮಾನಗಳು 40,000 ಹಿಡ್ದು ಫಸ್ಟ್ನೇದು ಗಾಡಿ ಆಮ್ಯಾಗ ಐತಿ. ಮತ್ತು ನಾಳೆಗೆ ಬಂದ ರೇಸ್ ಸಣ್ಣ ಸ್ಪರ್ಧೆ ಅದಾವ. ರನ್ನಿಂಗ ಹುಡುಗರು ಬಾಯ್ಸ ರನ್ನಿಂಗ್ ಅದಾವ. 8001 ಐತಿ ಏನ ಬಹುಮಾನ, ಪ್ರಥಮ ಬಹುಮಾನ. ಹಂಗೆ ಮಹಿಳೆಯರೂ ಕೂಡ ಅದಾವ. ಇವ್ರದ್ದು 5001 ಐತಿ ಪ್ರಥಮ ಬಹುಮಾನ. ಆಮ್ಯಾಗ ಬಂದ ಆಮೇಲೆ ಏನಪ್ಪ ಅಂದ್ರೆ,
ಆಮೇಲೆ ಮಂಗಳವಾರನ ಮುಂಜಾನೆ ತೆರಬಂಡಿ ಇರ್ತಾವ. ಅದ್ರ ಬಳಿಕ ರೇಸ್ ಇರ್ತಾವ. ಅದಾಗನ ಮೊದಲನೇದು ನಾಟಕ ಕೂಡ ಇರ್ತೈತಿ. ಅವತ್ತು ಫಸ್ಟ್ನೇ ತೇರು ಇರ್ತೈತಿ. ಫಸ್ಟ್ನೇ ತೇರು ಇವತ್ತು ಸಂಜೆ 8 ಗಂಟೆ ಮ್ಯಾಗ ಎಳಿತೈತಿ. ಇವತ್ತು ಮಂಗಳವಾರ ಅಲ್ಲ, ಹಾಗಾಗಿ ಇವತ್ತು ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗುರ ಅಂಥೇಳಿ ನಾಟಕ ಐತಿ. ಅದರ ಅರ್ಥಾರ್ಥ ಎರಡನೇ ಭಾಗ ರೈತನ ಕಣ್ಣೀರಿಗೆ ಆಸರೆ ಯಾರು ಅಂಥೇಳಿ ಸಾಮಾಜಿಕ ನಾಟಕ ಐತಿ. ಅದಾಗನ ಮತ್ತು ಬುಧವಾರ ದಿನ ನಾಳೆ ಏನಪ್ಪ ಅಂದ್ರೆ ಇವು ಸೈಕಲ್ ರೇಸ್, ಅಂದ್ರೆ ಬ್ಯಾಕ್ ಹ್ಯಾಂಡ್ ಸೈಕಲ್ ರೇಸ್ ಅದಾವು. ಆಮ್ಯಾಗ ಇಲ್ಲಿ ಕುಸ್ತಿ ಅದಾವೆ ನೋಡ್ರಿ, ಕುಸ್ತಿ ಅದಾವು. ಅದಾದ ಬಳಿಕ ಸಂಜಿಕ ಮತ್ತೊಂದು ರಸಮಂಜರಿ ಕಾರ್ಯಕ್ರಮ ಇರ್ತೈತಿ. ಸಂಜೆನೇ ಇರ್ತೈತಿ ಇದು ನಾಳೆ ಬುಧವಾರ ದಿನ. ಆಮೇಲೆ ಗುರುವಾರ ಬೆಳಿಗ್ಗೆ ಮುಂಜಾನೆ ಒಂದನೇದ ಕಲ್ಲು ಎತ್ತುವ ಸ್ಪರ್ಧೆ, ಆಮೇಲೆ ಚೀಲ ಎತ್ತುವ ಸ್ಪರ್ಧೆ, ಆಮ್ಯಾಗ ಗುಂಡು ಎತ್ತುವ ಸ್ಪರ್ಧೆ. ಈ ಥರ ಮೂರು ಸ್ಪರ್ಧೆಗಳು ನಡೀತಾವೆ ಬೆಳಿಗ್ಗೆ. ಮತ್ತು ಅದಾಗಣ ಮಾತ್ರ ದಿನ ಮಾತ್ರ ಊಟ ಇರ್ತೈತಿ. ಸಾಯಂಕಾಲ ಮತ್ತು ಹೋಗಿರ್ತೈತಲ್ಲ ತೇರೇನು ಎಳ್ಕೊಂಡು ಬಿಟ್ಟಿರ್ತಾರಲ್ಲ, ಮತ್ತು ತೇರನ್ನು ಹೋದ ಗುಡಿಗೆ ಕಳಿಸ್ತಾರೆ ಎರಡನೇ ತೇರು ಅವತ್ತು. ಅವತ್ತೆಲ್ಲ ಫುಲ್ ಜಾತ್ರೆ ಎಲ್ಲ ಮಜಾ ಉಡಾಯಿಸಿ ಬರೋದು. ಹಿಂಗೈತೆ ನೋಡ್ರಿ. ಸರ್ವರಿಗೂ ಹಾರ್ದಿಕ ಸ್ವಾಗತ. ಎಲ್ಲರೂ ನೀವು ಜಾತ್ರೆಗೆ ಬರ್ರಿ, ಎಂಜಾಯ್ ಮಾಡಿರಿ ನಮ್ಮೂರ ಜಾತ್ರೆ. ಇವತ್ತಿನ ವಿಡಿಯೋ ಇಲ್ಲೇ ಕೊನೆ ಮಾಡ್ತೇನೆ. ಸಂಜೆಗೆ ಜಾತ್ರೆಗೆ ಹೋದಾಗ ಏನೇನು ವಿಡಿಯೋ ಮಾಡ್ಕೊಂಡಿರ್ತೇನೆ, ನಾಳೆಗೆ ಮತ್ತೆ ಅಪ್ಲೋಡ್ ಮಾಡ್ತೇನೆ. ಎಲ್ಲರೂ ವಿಡಿಯೋ ಫುಲ್ ನೋಡಿರಿ, ಸಪೋರ್ಟ್ ಮಾಡಿರಿ. Thank you so much. ಇಲ್ಲಿ ತನಕ ಯಾರ್ಯಾರು ವಿಡಿಯೋ ನೋಡಿರಿ ಎಲ್ಲರಿಗೂ thank you.